ಪ್ರಾಣ ಹೋದ್ಮೇಲೆ ಪರಿಹಾರ ತಗೊಂಡು ಏನ್ ಮಾಡೋದು? ಪ್ರಾಣಕ್ಕೆ ಭಾರತದಲ್ಲಿ ಬೆಲೆನೇ ಇಲ್ಲ. ಟ್ರೈನ್ ಸೇಫ್ ಅಲ್ಲ, ರೋಡ್ ಸೇಫ್ ಅಲ್ಲ, ವಿಮಾನ ಕೂಡ ಸೇಫ್ ಅಲ್ಲ. ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಕಾಂಪ್ರಮೈಸ್ ಆಗ್ತಾ ಇದೆ ಬೋಯಿಂಗ್ ಅಲ್ಲಿ ಅಂತ ಸ್ವತಃ ಈ ಒಂದು ಬೋಯಿಂಗ್ ವಿಮಾನದ ವಿರುದ್ಧ ಆ ಧ್ವನಿ ಅಲ್ಲಿಗೆ ನಿಂತು ಹೋಯ್ತು. ಸಾಮಾನ್ಯ ಜನರ ಪ್ರಾಣದ ಜೊತೆ ಸರ್ಕಾರಗಳು ಚೆಲ್ಲಾಟ ಆಡ್ತಾ ಇದೆಯಾ? ಬೇರೆಯವರು ಬೇರೆ ದೇಶಗಳು ಗುಂಡಿಟ್ಟು ಕೊಂದಾಗ ಬರುವಂತ ಆಕ್ರೋಶ, ಎಚ್ಚರಿಕೆಯ ಗಂಟೆ ಸರ್ಕಾರಕ್ಕೆ ಆಗ್ಬೇಕು. ಬಟ್ ನಮಸ್ಕಾರ ಕರ್ನಾಟಕ. ಬೆಂಗಳೂರಿನ ಕಾಲ್ತುಳಿತದ ಪ್ರಕರಣ ಮಾಸುವ ಮುನ್ನವೇ ಗುಜರಾತಲ್ಲಿ ಬೋಯಿಂಗ್ 787 ವಿಮಾನ ದುರಂತಕ್ಕೆ ಈಡಾಗಿ ಕನಿಷ್ಠ 240ಕ್ಕೂ ಹೆಚ್ಚು ಪ್ರಯಾಣಿಕರು ಸಾವನ್ನ ಕಂಡುಕೊಂಡಿದ್ದಾರೆ. ಇದರಲ್ಲಿ ಒಬ್ಬ ಫಾರ್ಮರ್ ಗುಜರಾತ್ ಸಿಎಂ ಸಹ ಈ ಸಾವಿನ ಅವುಗಳಲ್ಲಿ ಫಾರ್ಮರ್ ಗುಜರಾತ್ ಸಿಎಂ ಸಹ ಸೇರಿದ್ದಾರೆ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಾವುಗಳು ಇದನ್ನೆಲ್ಲ ನೋಡಿದ್ರೆ ವಿಮಾನ ಹತ್ತಬೇಕಾ? ಹತ್ತಿದ್ರೆ ನಾವೇನಾದ್ರೂ ನಮ್ಮ ಜೀವವನ್ನ ಪಣಕ್ಕಿಟ್ಟು ನಾವು ವಿಮಾನಗಳನ್ನು ಹತ್ತಾ ಇದ್ದೀರಾ? ಅಥವಾ ಈ ದುರಂತಕ್ಕೆ ಕಾರಣ ಏನು? 2 ದಿವಸ ಕಳೆದಿದೆ ದುರಂತವಾಗಿ, ಎರಡನೇ ದಿವಸ ನಡೀತಾ ಇದೆ. ಇದುವರೆಗೂ ಯಾರೂ ಕೂಡ, ಅಥವಾ ಕೇಂದ್ರ ಸರ್ಕಾರ ಆಗಿರ್ಬೋದು, ಸಂಬಂಧಪಟ್ಟಂತ ಏವಿಯೇಷನ್ ಮಿನಿಸ್ಟ್ರಿನೇ ಆಗಿರ್ಬೋದು, ಯಾರು ಕೂಡ ಇದ್ರ ಬಗ್ಗೆ ಇಲ್ಲ. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇಲ್ಲೇನಾದ್ರೂ ಸುರಕ್ಷತೆಯ ಕಾಂಪ್ರಮೈಸ್ ಆಗಿದೆಯಾ? I mean safety standards ಏನಾದ್ರು ಕಾಂಪ್ರಮೈಸ್ ಆಗಿದೆಯಾ ಅನ್ನೋ ವಿಚಾರಕ್ಕೆ ಬಂದಾದ್ರೆ, ಸ್ವತಃ ನಾವ್ಯಾರು ಹೇಳ್ತಾ ಇಲ್ಲ ಇದನ್ನ. ಬೋಯಿಂಗ್ ವಿಮಾನದ ಫಾರ್ಮರ್ ಎಂಪ್ಲಾಯಿ, ಅವ್ರ ಹೆಸರು ಜಾನ್ ಬ್ಯಾರ್ನೆಟ್ ಅಂತ. ಜಾನ್ ಬ್ಯಾರ್ನೆಟ್ ಅಂತ ಒಬ್ಬ ಫಾರ್ಮರ್ ಬೋಯಿಂಗ್ ಎಂಪ್ಲಾಯಿ. ಈ ವ್ಯಕ್ತಿ ಬೋಯಿಂಗ್ ವಿಮಾನ ತಯಾರಿಯಲ್ಲಿ ಕಳಪೆ ಮಟ್ಟದ ಸಾಮಗ್ರಿಗಳನ್ನ ಬಳಸುತ್ತೆ ಮತ್ತೆ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಅನ್ನ ಬೋಯಿಂಗ್ ವಿಮಾನ ಕಾಂಪ್ರಮೈಸ್ ಮಾಡ್ಕೊಳ್ತಾ ಇದೆ ಅಂತ 2017ರಿಂದ, 2010ರಿಂದನೇ ಶುರು ಮಾಡಿದ್ದಾರೆ. ಬಟ್ ಫಾರ್ಮಲ್ ಆಗಿ 2017ರಲ್ಲಿ ಇವರು ಬೋಯಿಂಗ್ ವಿಮಾನದ ವಿರುದ್ಧ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. 2019ಕ್ಕೆ BBC ಮುಂದೆ ಬಂದು ಇನ್ BBC ಸ್ವತಃ ಹೇಳ್ತಾರೆ, ನಾನೇ ಹೇಳ್ತಾ ಇದ್ದೆ, is an employee, ಆತ ಎಂಪ್ಲಾಯ್ ಆಗಿರ್ತಾನೆ. ಆತ ಬಂದು ಏನೋ ಎಸ್ ಬೋಯಿಂಗ್ ವಿಮಾನದಲ್ಲಿ ಕಾಂಪ್ರಮೈಸ್ಗಳಾಗ್ತಾ ಇದೆ ಅಂತ ಸ್ವತಃ 2019ರಲ್ಲಿ ಹೇಳ್ತಾನೆ. ತದನಂತರ ಮುಂದುವರೆದಾಗಿ ರಿಸೈನ್ ಮಾಡಿ ಈ ಒಂದು ಬೋಯಿಂಗ್ ವಿಮಾನ ಸಂಸ್ಥೆಯ ವಿರುದ್ಧ ತನ್ನ ಹೋರಾಟವನ್ನ ಮುಂದುವರಿಸ್ತಾನೆ. 2024ರಲ್ಲಿ ಆಕಸ್ಮಿಕವಾಗಿ ಈತನ ಸಾವಾಗತ್ತೆ. ಅವತ್ತು ಆಕ್ಚುಲಿ ಈತ ಬೋಯಿಂಗ್ ವಿಮಾನದ ವಿರುದ್ಧ ಒಂದಷ್ಟು ಎವಿಡೆನ್ಸ್ ಗಳನ್ನ ಪ್ರೆಸೆಂಟ್ ಮಾಡಬೇಕಾಗಿತ್ತು. ಆ ಸಮಯದಲ್ಲಿ ಈತನ I think unnatural death ಆಗುತ್ತೆ. ಅಲ್ಲಿಗೆ ಬರೋದಿಲ್ಲ. ಪೊಲೀಸರು ಹುಡ್ಕೊಂಡು ಹೋದಾಗ ಆತನ ಕೈಯಲ್ಲಿ ಗನ್ ಇರುತ್ತೆ. ಸೂಸೈಡು ಅಂತೇಳಿ ಹೇಳ್ತಾರೆ. ಬಟ್ ಆತ ಒಂದು ಸ್ಮಾಲ್ ಪ್ರೆಸ್ ನೋಟನ್ನ ಬಿಟ್ಟು ಹೋಗಿರ್ತಾನೆ. ಓಕೆ, ಅಂಡ್ ನಾನು ಪೋಸ್ಟ್ ಮಾಡಿದೀನಿ ಆತನ ಫೋಟೋ ಮತ್ತೆ ಇದನ್ನ. ಓಕೆ, ಒಂದಲ್ಲ ಒಂದ್ ದಿವಸ ಅಂದ್ರೆ ಆತ ಇಂಗ್ಲಿಷ್ ಅಲ್ಲಿ ಪದದಲ್ಲಿ ಬರ್ದಿರ್ತಾನೆ, ಏನೋ ಒಂದಲ್ಲ ಒಂದ್ ದಿವಸ ಬೋಯಿಂಗ್ ಈ ಕರ್ಮಕ್ಕೆ ಏನೋ I think it will pay the cost ಅಂತ ಬರ್ದಿರ್ತಾನೆ. ಆ ಒಂದು ನೋಟ್ ಬಿಟ್ರೆ ಬೇರೆ ಏನು ಸಿಗಲ್ಲ. ಬಟ್ ಇಲ್ಲಿ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಮ್ಗೆಲ್ಲ ಕಾಡ್ತಾ ಇರೋದೇನು ಅಂತಂದ್ರೆ, ಇಷ್ಟೆಲ್ಲ ಏನೋ ಜನರು ತಮ್ಮ ಪ್ರಾಣವನ್ನ ಪಣಕಿಟ್ಟು ಓಡಾಡುವಂತ ವಿಮಾನಯಾನದಲ್ಲಿ ಸೇಫ್ಟಿ ಕನ್ಸರ್ನ್ಸ್ ಬೋಯಿಂಗ್ ಕಾಂಪ್ರಮೈಸ್ ಮಾಡ್ಕೊಳ್ತಾ, ಆಮೇಲೆ ಇದನ್ನ ನೋಡೋದ್ರಲ್ಲಿ ಇಂಡಿಯನ್ ಏವಿಯೇಷನ್ ಮಿನಿಸ್ಟ್ರಿ ಅಥವಾ ಸಂಬಂಧಪಟ್ಟಂತ ಈ ಮಿನಿಸ್ಟ್ರಿ ಅನ್ನೋದು ಕಾಂಪ್ರಮೈಸ್ ಮಾಡ್ತಾ, ಆಮೇಲೆ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಕಾಂಪ್ರಮೈಸ್ ಆಗಿದೆ ಅಂತ ಈ ಒಂದು ದುರಂತದಿಂದ ಗೊತ್ತಾಗುತ್ತೆ. ಆಮೇಲೆ ಎಲ್ಲರೂ ಹೇಳಿದ್ರು ಏನೋ ಒಡುಕಲ್ಲ ಏನೋ 1 ಕೋಟಿ ಪರಿಹಾರ, ಪ್ರಾಣ ಹೋದ್ಮೇಲೆ ಪರಿಹಾರ ತಗೊಂಡು ಏನ್ ಮಾಡೋದು? The biggest question is, ಈ ಒಂದು ದುರಂತದಲ್ಲಿ ಟಾಟಾ ಏಜೆನ್ಸಿ ಏನಿದೆ ಅಥವಾ ಟಾಟಾ ಮಾಲೀಕರು ಏನಿದ್ದಾರೆ, ಅವ್ರು 1 ಕೋಟಿ ಏನೋ ಹುಡುಕಲ್ಲ ಪರಿಹಾರ ಹಣವನ್ನ ಮಾಡ್ತಾರೆ. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ದುರಂತಕ್ಕೆ ಸೇಫ್ಟಿ ಕನ್ಸರ್ನ್ಸ್ ಕಾಂಪ್ರಮೈಸ್ ಆಗಿತ್ತಾ? ಬೋಯಿಂಗ್ ವಿಮಾನ ತಯಾರಿಯಲ್ಲಿ ಜೊತೆಯಲ್ಲಿ ಭಾರತಕ್ಕೆ ಬಂದು ಇಷ್ಟು ದಿನ ಬಳಸೋದ್ರಲ್ಲಿ ಈ ವಿಮಾನ ದುರಂತ, I mean ಈ ದುರಂತಕ್ಕೀಡಾಗಕ್ಕೆ ಸೇಫ್ಟಿ ನಾರ್ಮ್ಸ್ ನ I think ಏರ್ಲೈನ್ಸೇ ಆಗಿರ್ಬೋದು ಅಥವಾ ಇದನ್ನ ರೆಗ್ಯುಲೇಟ್ ಮಾಡ್ತಾ ಇರುವ ಇಂಡಿಯನ್ ಏವಿಯೇಷನ್ ಮಿನಿಸ್ಟ್ರಿ ಆಗಿರ್ಬೋದು ಮಾಡ್ಕೊಳ್ತಾ ಅಂತ. ಆಮೇಲೆ ಸಾಮಾನ್ಯ ಜನರ ಬೆಲೆ ಸಾವು, I mean ಪ್ರಾಣಕ್ಕೆ ಭಾರತದಲ್ಲಿ ಬೆಲೆನೇ ಇಲ್ಲ. ಕಾರಣ ಯಾಕೆ ಅಂತಂದ್ರೆ ಕೇಳ್ತೀರಾ? ಬರೀ ನೀವು ವಿಮಾನದಲ್ಲಿ ಒಂದೇ ಅಂತಲ್ಲ, ಒಂದು ವರ್ಷದಲ್ಲಿ ಸುಮಾರು 2 ಲಕ್ಷಕ್ಕೂ ಹೆಚ್ಚು ಜನ ನ್ಯಾಷನಲ್ ಹೈವೇಗಳಲ್ಲಿ ಆಕ್ಸಿಡೆಂಟ್ಗಳಲ್ಲಿ ಸಾವಲ್ ಸಾಯ್ತಾರೆ. ಅಂದ್ರೆ ಹೆಚ್ಚು ಕಡಿಮೆ ಒಂದು ದಿವಸಕ್ಕೆ 500 ಜನ ಭಾರತದಲ್ಲಿ ಕೇವಲ ನ್ಯಾಷನಲ್ ಹೈವೇ ಆಕ್ಸಿಡೆಂಟ್ಗಳಲ್ಲಿ ಸಾಯ್ತಾರೆ. ಟ್ರೈನ್ ಸೇಫ್ ಅಲ್ಲ, ರೋಡ್ ಸೇಫ್ ಅಲ್ಲ, ವಿಮಾನ ಕೂಡ ಸೇಫ್ ಅಲ್ಲ. ಹೋಗ್ಲಿ ಬಿಡ್ರಪ್ಪ, ಒಂದು RCB ವಿಜೃಂಭಣೆ ಮಾಡಿ ಅಂತಂದ್ರೆ ವಿಜೃಂಭಣೆ ಕೂಡ ಸೇಫ್ ಅಲ್ಲ. ಯಾಕೆ ಅಂತಂದ್ರೆ ಇವತ್ತಿನ ಸರ್ಕಾರಗಳು ಸಾಮಾನ್ಯ ಜನರ ಸೇಫ್ಟಿಯನ್ನ ಕಾಂಪ್ರಮೈಸ್ ಮಾಡ್ಕೊಂಡಿದೆ ಅಂತ ನಮಗನ್ನಿಸ್ತಾ ಇದೆ. ಅದಕ್ಕೆ ಕಣ್ಣು ಮುಂದೆನೆ ನಮ್ಮ ಹತ್ರ ಬೇಜಾನ್ ಉದಾಹರಣೆಗಳಿದೆ. ಆಮೇಲೆ ಇಷ್ಟೆಲ್ಲ ಕೋಟಿ ಕೋಟಿ ಖರ್ಚು ಮಾಡಿ ಟಿಕೆಟ್ಗಳನ್ನ ಪಡ್ಕೊಂಡು, ಲಕ್ಷಾಂತರ ರೂಪಾಯಿ ಟಿಕೆಟ್ಗಳನ್ನ ಪಡ್ಕೊಂಡು ಈ ರೀತಿ ವಿಮಾನಗಳ ಪತನ ಆದಾಗ ಜನರ ಎದೆನಲ್ಲಿ ಏನೋ ಒಂದು ಭುಗಿಲೆದ್ದ ಅಸಮಾಧಾನ ಇರ್ತದೆ. I mean, do we deserve to travel in this planes ಅಂತ. ಈ ವಿಮಾನಗಳಲ್ಲಿ ನಾವು ಏನೋ ಟ್ರಾವೆಲ್ ಮಾಡ್ಲಿಕ್ಕೆ ನಿಜವಾಗ್ಲೂ, I mean, do we deserve to travel in this ಏನೋ ಪ್ಲೇನ್ಸ್ ಅಂತ. ಸೊ ಎಲ್ಲೋ ಒಂದು ಕಡೆ ಈ ದುರಂತಗಳಿಗೆ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಕಾಂಪ್ರಮೈಸ್ ಆಗಿದೆ ಅಂತ ಒಂದಷ್ಟು ರಿಸರ್ಚ್ನ ಪ್ರಕಾರ, ನಮ್ಮ ಟೀಮಿನ ರಿಸರ್ಚ್ನ ಪ್ರಕಾರ ಗೊತ್ತಾಗ್ತಾ ಇದೆ. ಅದು ಎಲ್ಲದಕ್ಕಿಂತ ಹೆಚ್ಚಾಗಿ ಬೋಯಿಂಗ್ನ ಸ್ವತಃ ಫಾರ್ಮರ್ ಎಂಪ್ಲಾಯ್ ಜಾನ್ ಬ್ಯಾರ್ನೆಟ್ ಅವರೇ ಈ ಒಂದು ಬೋಯಿಂಗ್ ಕಂಪನಿಯ ವಿರುದ್ಧ ಸಾಕಷ್ಟು ಆರೋಪಗಳನ್ನ ಮಾಡ್ತಾ ಇದ್ರು. ಫಾರ್ ಎಕ್ಸಾಂಪಲ್, 2024ರಲ್ಲಿ ಬೋಯಿಂಗ್ ವಿಮಾನದ ಡೋರೆ ಕಿತ್ಕೊಂಡು ಹೋಗ್ಬಿಟ್ಟಿತ್ತು. ಸೊ ಅಲ್ಲೂ ಕೂಡ ಸಾಕಷ್ಟು ದೊಡ್ಡ ಮಟ್ಟದ ಪೆನಾಲ್ಟಿಯನ್ನ ಕಟ್ಟಿದ್ರು. ಆಮೇಲೆ ಸಾಕಷ್ಟು ಒಂದಷ್ಟು ದುರಂತಗಳು ಆಗಿದೆ. ಆಮೇಲೆ ಸೇಫ್ಟಿ, ಇದಕ್ಕೆಲ್ಲ ಮೂಲ ಕಾರಣ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಕಾಂಪ್ರಮೈಸ್ ಆಗ್ತಾ ಇದೆ ಬೋಯಿಂಗ್ ಅಲ್ಲಿ ಅಂತ ಸ್ವತಃ ಈ ಒಂದು ಎಂಪ್ಲಾಯ್ ಹೇಳಿದ್ರು. ಬಟ್ ದುರದೃಷ್ಟವಶಾತ್ ಈ ವ್ಯಕ್ತಿ, ಈ ಒಂದು ವಿಸಿಲ್ ಬ್ಲೋವರ್ 2024ರಲ್ಲಿ ಸೂಸೈಡ್ ಅಲ್ಲಿ ಸಾವನ್ನ ಗೀಡಾಗ್ತಾರೆ. ಇದುವರೆಗೂ ನಿಗೂಢವಾಗಿ ಸಾಯ್ತಾರೆ. ಸೊ ಅವರ ಸಾವು ಕೂಡ ನಿಗೂಢವಾದ್ದರಿಂದ ಈ ಒಂದು ಬೋಯಿಂಗ್ ವಿಮಾನದ ವಿರುದ್ಧ ಆ ಧ್ವನಿ ಅಲ್ಲಿಗೆ ನಿಂತು ಹೋಯ್ತು. ಆಮೇಲೆ ಇವತ್ತು ಆ ಧ್ವನಿ ಮರುಕಳಿಸ್ತದೆ. ಕಾರಣ ಯಾಕೆ ಅಂತಂದ್ರೆ, ಈ ಜಾನ್ ಬ್ಯಾರ್ನೆಟ್ ಹೇಳ್ದಂತ ಮಾಡಿದಂತ ಆರೋಪ ಏನಾದ್ರೂ ನಿಜ ಆಗ್ಬಿಡ್ತಾ, ಈ ಅಹಮದಾಬಾದ್ ಫ್ಲೈಟ್ ಕ್ರಾಶ್ ಅಲ್ಲಿ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಏನಾದ್ರು ಕಾಂಪ್ರಮೈಸ್ ಆಗಿದ್ದು ನಿಜನಾ, ಇವ್ರು ಮಾಡಿದಂತ ಆರೋಪ ನಿಜನಾ ಅಂತ ಇವತ್ತು ಯೋಚಿಸುವ ಮಟ್ಟಕ್ಕೆ, because BBC ಈ ವ್ಯಕ್ತಿಯ ಏನೋ ಸಾವು ಮತ್ತೆ ಈ ವ್ಯಕ್ತಿಯ ಆರೋಪವನ್ನ ಈ ಒಂದು ದುರಂತದಲ್ಲಿ ಬಿಬಿಸಿ ಎಕ್ಸ್ಪೋಸ್ ಮಾಡಿದೆ, ಎನ್ಡಿಟಿವಿ ಎಕ್ಸ್ಪೋಸ್ ಮಾಡಿದೆ, ಸಾಕಷ್ಟು ಮಾಧ್ಯಮಗಳು ಜಾನ್ ಬರ್ನೆಟ್ ಅವರ ಆ ಒಂದು ವಿಸಿಲ್ ಬ್ಲೋವರ್ ಅಂದ್ರೆ ಈ ಒಂದು ಬೋಯಿಂಗ್ ವಿಮಾನಯಾನದ ವಿಮಾನ ಕಂಪನಿಯ ವಿರುದ್ಧ ಎತ್ತಿದ ಧ್ವನಿಯನ್ನ ಈಗೆಲ್ಲ ಸ್ಮರಿಸ್ಕೊಳ್ತಾ ಇದೆ. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಸಾಮಾನ್ಯ ಜನರ ಏನೋ ಪ್ರಾಣಕ್ಕೆ ಬೆಲೆ ಇಲ್ವಾ? ವರ್ಷಕ್ಕೆ 2 ಲಕ್ಷ ಜನ ಏನೋ ನ್ಯಾಷನಲ್ ಹೈವೇಗಳ ಆಕ್ಸಿಡೆಂಟ್ಗಳಲ್ಲಿ ಸಾಯ್ತಾರೆ, ಈ ರೀತಿ ವಿಮಾನ ದುರಂತಗಳಲ್ಲಿ ಸಾಯ್ತಾರೆ, ಟ್ರೈನ್ಗಳಲ್ಲಿ ಸಾಯ್ತಾರೆ, ನಡ್ಕೊಂಡು ಹೋಗ್ಬೇಕಾರೆ. ಇವತ್ತು ಬ್ಯಾಂಗ್ಳೂರ್ ಮಿರರ್ ರಿಪೋರ್ಟ್ ಇದೆ, 2018ರಿಂದ 2025ರವರೆಗೂ ಬೆಂಗಳೂರಿನಲ್ಲಿ ಹಳ್ಳ ಏನೋ ರೋಡ್ಗಳಲ್ಲಿ ಬಿದ್ದಿರೋ ಹಳ್ಳಗಳ ಹಳ್ಳ ಬಿದ್ದಿದೆಯಲ್ಲ, ಗುಂಡಿಗಳಿಗೆ 100 ಜನ ಸತ್ತಿದೆ ಅಂತ ಬ್ಯಾಂಗ್ಳೂರ್ ಮಿರರ್ ಇವತ್ತಿನ ಬೆಂಗಳೂರು ಮಿರರ್ ಹೆಡ್ಲೈನ್ಸ್ ರಿಪೋರ್ಟ್ ಆಗ್ತಾ ಇದೆ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ನ ಕಾಂಪ್ರಮೈಸ್ ಮಾಡ್ಕೊಂಡು ಏನೋ ಸಾಮಾನ್ಯ ಜನರ ಪ್ರಾಣದ ಜೊತೆ ಸರ್ಕಾರಗಳು ಚೆಲ್ಲಾಟ ಆಡ್ತಾ ಇದೆಯಾ? ಆಡ್ತಾ ಇದೆ ಅಂದ್ರೆ ಇದನ್ನ ಪ್ರಶ್ನೆ ಮಾಡಕ್ಕೆ ಏನು ಇಲ್ವಾ? ಯಾರಾದ್ರೂ ಒಬ್ಬರ ಪ್ರಾಣ ಹೋದ್ರೆ ಅದು ಹತ್ಯೆ ಅಂತ ಹೇಳ್ತಾರೆ, ಕಿಲ್ಲಿಂಗ್ ಅಂತ ಹೇಳ್ತಾರೆ. 250ಕ್ಕೂ ಹೆಚ್ಚು ಜನ ಸತ್ತರು. ಪ್ಲಸ್ ಈ ವಿಮಾನ ಬಿದ್ದಂತ ಮೆಡಿಕಲ್ ಕಾಲೇಜಲ್ಲಿ ಮಕ್ಕಳು ಊಟ ಮಾಡ್ತಾರೆ, ಮೆಡಿಕಲ್ ಡಾಕ್ಟರ್ಸ್ ಊಟ ಮಾಡ್ತಾ ಇದ್ರಂತೆ, ಅಲ್ಲೂ ಕೂಡ ಸಾಕಷ್ಟು ಸಾವುಗಳಾಗಿದೆ ಅಂತ ರಿಪೋರ್ಟ್ ಇದೆ.
ಜಮ್ಮು ಕಾಶ್ಮೀರಲ್ಲಿ 26 ಜನರನ್ನು ಕೊಂದಾಗ ಬಂದಂತ ಆ ಒಂದು ಆಕ್ರೋಶ ನಿಜವಾಗ್ಲೂ ಅದು that's reality ಒಂದು. ಬಟ್ ಅದೇ ನಮ್ಮ ವ್ಯವಸ್ಥೆನಲ್ಲೇ ಸೇಫ್ಟಿಗಳನ್ನ ಕಾಂಪ್ರಮೈಸ್ ಮಾಡಿಕೊಂಡು ಆಗ್ತಾ ಇರುವಂತ ಸಾವುಗಳ ವಿರುದ್ಧ ಯಾರು ಧ್ವನಿ ಎತ್ತಾ ಇಲ್ವಲ್ಲ ಅಥವಾ ಧ್ವನಿ ಕೇಳ್ತಾ ಇಲ್ಲ ಅನ್ನೋದೇ ಒಂದು ದುರದೃಷ್ಟಕರ ಅಂತ ಹೇಳುತ್ತಾ, ಬೇರೆಯವರು ಬೇರೆ ದೇಶಗಳು ಗುಂಡಿಟ್ಟು ಕೊಂದಾಗ ಬರುವಂತ ಆಕ್ರೋಶ ಈ ನಮ್ಮ ಸೇಫ್ಟಿಗೆ 2 ಲಕ್ಷ ಜನ, 2 lakh people are dying every year. ಪ್ರತಿ ವರ್ಷ ನ್ಯಾಷನಲ್ ಹೈವೇಗಳಲ್ಲಿ 2 ಲಕ್ಷ ಜನ ಅಂದ್ರೆ ಒಂದು ದಿನಕ್ಕೆ 500ಕ್ಕೂ ಹೆಚ್ಚು ಜನ ಸಾವುಗಳ ಯಾಕೆ ಕಾರಣ ಏನು? ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಇಲ್ಲ, ಯಾವುದೇ ರೀತಿಯ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಗಳನ್ನ ಮೇಂಟೈನ್ ಮಾಡ್ತಾ ಇಲ್ಲ. ಕಾಟಾಚಾರಕ್ಕೆ ಎಲ್ಲಾ ವ್ಯವಸ್ಥೆಗಳನ್ನ ಮಾಡ್ತಾ ಇದೆ, ಬಟ್ ಎಲ್ಲೂ ಕೂಡ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಇಲ್ಲ. ಆಮೇಲೆ ಈ ವಿಮಾನದ ಬಗ್ಗೆನೂ ಕೂಡ ಸಾಕಷ್ಟು ಬಾರಿ I think reporting ಆಗಿದೆ, ಆದ್ರೂ ಕೂಡ ಈ ವಿಮಾನ ಹಾರಾಡ್ತಾ ಇತ್ತು. I think 14 years ಪಯಣದಲ್ಲಿ ಒಂದು ದುರಂತದಲ್ಲಿ ಈ ವಿಮಾನ ಕೊನೆಗೊಂಡಿದ್ದೆ. ಅದರಲ್ಲಿ ಸಾರ್ವಜನಿಕರು ಮತ್ತೆ ವಿದೇಶಿ ಪ್ರಜೆಗಳು ಜೊತೆನಲ್ಲಿ ಒಬ್ಬ ಮಾಜಿ ಏನೋ ಗುಜರಾತ್ ಫಾರ್ಮರ್ ಸಿಎಂ ಸಹ ಸಾವಿಗೀಡಾಗಿದ್ದು. ನಿಜವಾಗಲೂ ಇದೊಂದು ಎಚ್ಚರಿಕೆಯ ಗಂಟೆ ಸರ್ಕಾರಕ್ಕೆ ಆಗ್ಬೇಕು. ಬಟ್ ಸರ್ಕಾರ, ಸಾರ್ವಜನಿಕರು ಎಲ್ಲೂ ಕೂಡ ತಲೆ ಕೆಡ್ಸ್ಕೊಳೋ ರೀತಿ ಎಲ್ಲೂ ಕೂಡ ಅನಿಸ್ತಾ ಇಲ್ಲ. ಅದೇ ನೋಡಿ, ಯಾರಾದ್ರೂ ಟೆರರಿಸ್ಟ್ಗಳನ್ನ ಕೊಂದಾಗ ಬರುವಂತ ಆಕ್ರೋಶ ನಮ್ಮ ವ್ಯವಸ್ಥೆಯಲ್ಲೇ failure system, safety compromised system ಅಲ್ಲಿ ಆಗಿರುವಂತಹ ಸಾವುಗಳಿಗೆ ಜನ ಕೂಡ ಧ್ವನಿ ಎತ್ತಬೇಕು. ಮತ್ತೆ I think ಮಾಧ್ಯಮಗಳು ಕೂಡ ಇದ್ರ ಬಗ್ಗೆ ಒಂದಷ್ಟು I think ಇದನ್ನ ಮಾಡಬೇಕು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks a lot. ನಮ್ಗೆ ಇಷ್ಟು ಈ ಒಂದಷ್ಟು ಏನೋ ಮಾಹಿತಿಗಳು ಸಿಕ್ತು. I thought I should share with you all. Thank you all. Have a good day. Nice. Thank you. Happy weekend.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.